ಅಮ್ಮ ಒಂದೇ.
ಬಂದ ಬಾ.
ಖುಷಿ ಇಲ್ಲ ಈ ಥರ.
Hi friends, welcome to Ramyaanand vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ತುಂಬ ದಿನ ಆಯಿತು, ತುಂಬ ದಿನಗಳ ನಂತರ ನಾವು ಆಚೆ ಹೋಗ್ತಾ ಇದ್ದೀವಿ. ಕಾರಣ ಏನಂದರೆ ಸ್ವಲ್ಪ ಮನೀಶ್ಗೆ ಹುಷಾರಿರಲಿಲ್ಲ. ಸೊ ಹಂಗಾಗಿ ಹೋಗೋಕ್ಕಾಗಿರಲಿಲ್ಲ ಎಲ್ಲೂ ಕೂಡ. ಸೊ ಲಾಸ್ಟ್ ಟೈಮು ನಿಮಗೆ ಗೊತ್ತು, ವಿಜಯ ಸಾರಿ ಜಯನಗರ ಕಾಂಪ್ಲೆಕ್ಸ್ಗೆ ಹೋಗಿದ್ದೆ ಅನಿಸುತ್ತೆ ಲಾಸ್ಟ್ ವೀಕು. ಅದಾದಮೇಲೆ ಎಲ್ಲೂ ಆಚೆ ಹೋಗೋಕ್ಕೆ ಆಗಲಿಲ್ಲ, ಅವನಿಗೆ ತುಂಬ ಹುಷಾರಿಲ್ಲದೆ ಇರೋದು ಕಾರಣ. ಹಂಗಾಗಿ ಇವತ್ತು ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಎಲ್ಲರೂ ನಮ್ಮ ಅತ್ತೆನೂ ಬಂದಿದ್ದರು. ಸೊ ಹಂಗಾಗಿ ಅವ್ರನ್ನೂ ಕರ್ಕೊಂಡು ಬಂದಿದ್ದೀವಿ. ಆಮೇಲೆ ಇನ್ನೊಂದು ಏನಂದರೆ, ಸಡನ್ನಾಗೆ ನಮಗೆ ಗೊತ್ತಿಲ್ಲ, ಎಲ್ಲರೂ ಒಂದೇ ಕಲರ್ ಡ್ರೆಸ್ ಮ್ಯಾಚ್ ಮಾಡ್ಕೊಂಬಿಟ್ಟಿದ್ದೀವಿ. ನಿಜವಾಗ್ಲೂ ನನಗೆ ಆ ಥರ ಎಲ್ಲ ಮ್ಯಾಚ್ ಮಾಡಬೇಕು ಆ ಥರದ್ದೆಲ್ಲ ಒಂದು ಇಂಟೆನ್ಷನ್ನೇ ಇರಲಿಲ್ಲ. ಅದಕ್ಕೆ ಅದು ಇದ್ದಕ್ಕಿದ್ದಂಗೆ ಆಗೋಗ್ಬಿಟ್ಟಿದೆ, ಗೊತ್ತಿಲ್ಲ ನನಗೆ. ಮತ್ತು ಇದು ಜನಗಳು ಇರೋವಾಗ ಅಂದರೆ ಈ ಅಮಾವಾಸ್ಯೆ, ಹುಣ್ಣಿಮೆ, ಹಿಂದೆ ಮುಂದೆ ಈ ಥರ ಟೈಮ್ಗಳಲ್ಲೆಲ್ಲ ತುಂಬ ಜನ ಇರ್ತಾರೆ ದೇವಸ್ಥಾನದಲ್ಲಿ. ಬಟ್ ನಾರ್ಮಲ್ ಡೇಸಲ್ಲಿ ಹೋದರೆ ಜಾಸ್ತಿ ಜನ ಇರಲ್ಲ. ಸೊ ಹಂಗಾಗಿ ನಾವು ನಾರ್ಮಲ್ ಡೇಸಲ್ಲೇ ಹೋಗ್ತೀವಿ. ಯಾಕಂದರೆ ಜಾಸ್ತಿ ಜನ ಇದ್ದಾಗ ಈ ಮಕ್ಳುಗಳನ್ನೆಲ್ಲ ಕರ್ಕೊಂಡೋಗಿ ಅಲ್ಲೆಲ್ಲ ತುಂಬ ಕಾಲಿಡೋಕ್ಕೂ ಜಾಗ ಇರಲ್ಲ, ಅವ್ರು ಅಷ್ಟು ಪೇಷನ್ಸಲ್ಲಿ ನಿಂತ್ಕೊಳ್ಳೋದು ಇಲ್ಲ. ನೋಡಿ ನಮ್ಮ ಈಶು ಯಾವ ರೀತಿ ಆಟ ಆಡ್ತಿದ್ದಾನೆ ಅಲ್ಲಿ ಅಂದರೆ ನಮ್ಮ ಕೈಗೆ ಸಿಗ್ತಾ ಇಲ್ಲ ಅವನು, ಆ ರೀತಿ ಆಟ ಆಡ್ತಿದ್ದಾನೆ. ಅಂಥವನ್ನ ಕರ್ಕೊಂಡೋಗ್ಬಿಟ್ಟು ನಾವೇನಾದ್ರೂ ಆ ಥರ ರಶ್ ಟೈಮಲ್ಲಿ ಕರ್ಕೊಂಡೋಗ್ಬಿಟ್ರೆ ಅಂತೂ ನಮ್ಗೆ ನಿಂತ್ಕೊಳ್ಳೋಕ್ಕೆ ಬಿಡಲ್ಲ ಅನಿಸುತ್ತೆ. ವಾಪಸ್ ಹೋಗೋಣ ಬಾ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಡ್ತಾನೆ, ಅಷ್ಟು ಡೇಂಜರ್ ಅವನು. ಸೊ ಹಂಗಾಗಿ ನಾರ್ಮಲ್ ಡೇಸಲ್ಲಿ ಹೋದರೆ ಬೆಸ್ಟು. ಸೇಫಾಗೆ ಅಂದರೆ ದೇವ್ರನ್ನ ನೋಡಿಕೊಂಡು ಒಂದು ಐದು ನಿಮಿಷ ಅಲ್ಲಿ ಕಾಲ ಕಳ್ಕೊಂಡು ಬರ್ಬೋದು ನಾವು. ಇಲ್ಲ ಅಂತಂದರೆ ರಶ್ ಇದ್ದಾಗ ಏನಂದರೆ ಗಡಿ ಬಿಡೀಲಿ ಹೋಗ್ತೀವಿ, ಎರಡು ಮೂರು ಅವರು ದೇವಸ್ಥಾನ ಆಗುತ್ತೆ, ಮತ್ತೆ ವಾಪಸ್ ಬರಬೇಕು. ಸೊ ಈ ಥರದ್ದೆಲ್ಲ ಆಗತ್ತೆ. ಹಂಗಾಗಿ ಫ್ರೀ ಟೈಮಲ್ಲಿ ಹೋಗೋದು ಒಳ್ಳೆಯದು ನನ್ನ ಪ್ರಕಾರ. ಸೊ ನಿಮ್ಗೇನು ಅನಿಸುತ್ತೋ ಆ ಥರ ನೀವು ಮಾಡ್ಬೋದು. ನೋಡಿ ಯಾವ ರೀತಿ ಆಟ ಆಡ್ತಿದ್ದಾನೆ ಅಂತ. ಆಮೇಲೆ ಮನೀಶ್ನ ನೋಡಿದ್ರೆ ಸ್ವಲ್ಪ ನೋಡಿ ತುಂಬ ವೀಕ್ ಆಗಿಬಿಟ್ಟಿದ್ದಾನೆ ಅವನು, ಅವನಿಗೆ ಹುಷಾರಿಲ್ಲ. ಸೊ ಹೊಟ್ಟೆ ನೋವಿದೆ, ಮೂರು ನಾಲ್ಕು ದಿನ ಆಯಿತು. ಸೊ ಹಂಗಾಗಿ ಅವನು ಸ್ವಲ್ಪ ವೀಕ್ ಆಗಿದ್ದಾನೆ. ಆಮೇಲೆ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋ ತಕ್ಕೊಳ್ಳೋಕೆ ನಿಂತಿದ್ದೀವಿ. ಒಂದು ಫೋಟೋಗೆ ಫೋಸ್ ಕೊಡೋದು ಬೇಡವಾ, ಅವನು ನಿಂತ್ಕೊಳ್ಳೇ ಇಲ್ಲ. ಕೊನೆಗೂ ಅವನು ಒಂದು ಫೋಟೋಗೂ ಬರಲೇ ಇಲ್ಲ. ಕೊನೆಗೆ ನಾನು ನನ್ನ ಹಸ್ಬೆಂಡು ಒಂದು ಫೋಟೋ ತಕ್ಕೊಂಡು ಬಂದಿದ್ದಾಯಿತು. ಯಾಕಂದರೆ ಒಂದು ಫೋಟೋಗೂ ನಿಂತ್ಕೊಳ್ಳಲ್ಲ ಅವನು. ನೋಡಿ ಒಂದು ನಿಮಿಷ ನಿಂತ್ಕೊಳ್ತಾನೆ ಅವನು. ಎಷ್ಟು ಬಾರೋ ಬಾರೋ ಅಂತ ಕೇಳಿಕೊಂಡ್ರೂ ಬರ್ತಾಯಿಲ್ಲ. ಯಾರಾದರೂ ಹಿಡ್ಕೊಂಡು ಹೋಗ್ತಾರೆ ಅಂದರೆ ಅದ್ರ ಭಯನೇ ಇಲ್ಲ ಅವನಿಗೆ. ಹಂಗಾಗಿ ಅವನು ಅದೇ ಥರ ಆಟ ಆಡ್ತಾಯಿದ್ದಾನೆ.
ನಾವು ಇವತ್ತೊಂದು ಸ್ವಲ್ಪ ಮೈಂಡ್ ಫ್ರೆಶ್ ಮಾಡಿಕೊಂಡು ಬಂದ್ವಿ. ಸೊ ನಾವು ಹೋಗಿದ್ದೊಂದು ಫೈವ್ ಫೈವ್ ತರ್ಟಿ ಆಗಿತ್ತು ಅನ್ಸುತ್ತೆ ನಾವು ಹೋದಾಗ. ಸೊ ಮನೆಗೆ ಬರೋ ಅಷ್ಟೊತ್ತಿಗೆ, ಅಂದರೆ ನಾವು ವಾಪಸ್ ಅಲ್ಲಿಂದ ಹೊರಡೋ ಅಷ್ಟೊತ್ತಿಗೆ ಒಂದು ಸಿಕ್ಸ್ ತರ್ಟಿ ಆಗಿತ್ತು. ಹಂಗಾಗಿ ಹೊರಟ್ವಿ. ಆಮೇಲೆ ನಮ್ಮ ಮನೆಯವ್ರು ಏನೋ ಒಂದು ಸ್ವಲ್ಪ ಕಾರು ಸೆಂಟ್ರಲ್ಲಿ ಏನೋ ಒಂದು ಇದ್ರ ಥರ ಹಾಕ್ಸಿದ್ದಾರೆ, ಬಾಕ್ಸ್ ಥರ. ಅದ್ರ ಮೇಲೆ ಅವ್ನು ಕುತ್ಕೊಂಡಿದ್ದಾನೆ. ಅವನಿಗೊಂಥರ ಅದು ಇವಾಗ ಕಂಫರ್ಟಬಲ್ ಅನಿಸುತ್ತೆ ಜಾಗ, ಆ ಥರ ಜಾಗ ಸಿಕ್ಕಿದೆ ಅವನಿಗಿವಾಗ. ಆಮೇಲೆ ಇದು ಯಾವುದು ದೇವೇಗೌಡ ಪೆಟ್ರೋಲ್ ಬಂಕ್ ಮೇಲ್ಗಡೆ ಅಣ್ಣಮ್ಮ ದೇವರೇನೋ ಕುಣಿಸಿದ್ದಾರೆ ಅನಿಸುತ್ತೆ. ಸೊ ಹಂಗಾಗಿ ಡೆಕೋರೇಷನ್ಸ್ ಎಲ್ಲ ಮಾಡಿದರು ರೋಡಲ್ಲಿ, ತುಂಬ ಚೆನ್ನಾಗಿ ಮಾಡಿದರು. ಫ್ಲವರು ಆಗಿರ್ಬೋದು, ಅದು ಏನೇಂತ್ರದೋ ಮಾಡಿದ್ರಪ್ಪ ಡಿಸೈನು, ಚೆನ್ನಾಗಿತ್ತು ಮಾತ್ರ ನೋಡೋದಕ್ಕೆ. ಒಂಥರ ಆ ಥರ ನೈಟ್ ಹೊತ್ತೆಲ್ಲನೂ ಈ ಥರ ನೋಡಿ ಲೈಟಿಂಗ್ಸು ಆ ಥರ ಎಲ್ಲ ಬಿಟ್ಟರೆ ಎಷ್ಟು ಚೆನ್ನಾಗಿರತ್ತಲ್ವ, ಆ ಥರ ನೋಡೋದಕ್ಕೆ ಒಂಥರ ಖುಷಿ. ಯಾಕಂದರೆ ಹಬ್ಬದ ಟೈಮ್ಗಳಲ್ಲಿ ಮಾತ್ರನೇ ಆ ಥರ ಎಲ್ಲ ನಮಗೆ ಸಿಗೋದು ನೋಡೋದಕ್ಕೆ. ಈ ಥರ ಏನಾದರೂ ಅಣ್ಣಮ್ಮ ಆ ಥರ ಎಲ್ಲ ಕುಂಡಿಸ್ದಾಗೂ ಕೂಡ ರೋಡೆಲ್ಲ ಫುಲ್ಲು ಡೆಕೋರೇಷನ್ ಮಾಡಿರ್ತಾರೆ, ಒಂಥರ ಚೆನ್ನಾಗಿರತ್ತೆ ನೋಡೋದಕ್ಕೂ. ನೋಡಿ ಗಣೇಶ ಎಲ್ಲ ಇದು ಮಾಡಿದ್ದಾರೆ. ಆಮೇಲೆ ತುಂಬ ದಿನಗಳ ನಂತರ ನಾನು ವಿಡಿಯೋ ಹಾಕ್ತಿದ್ದೀನಿ ಅಂತ ಯಾರು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟು ಬರೋ ವಾರದಿಂದ ನಿಮಗೆ ಡೈಲಿ ಒಂದೊಂದು ವ್ಲಾಗ್ ಸಿಕ್ಕಿದ್ರು ಸಿಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಡೈಲಿ ಅಥವಾ ಟೂ ಡೇಸ್ಗೆ ಒಂದ್ಸಲಿ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಿ ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ಮನೀಶು ವಾಟರ್ ಮಿಲನ್ ಕೇಳ್ದ. ಸೊ ಹಂಗಾಗಿ ಅದನ್ನು ತೊಗೊಂಡು ಬಂದೆ. ಯಾಕಂದರೆ ಸೀಸನ್ನು ಅದೇ ದೊಡ್ಡದು ಬರುತ್ತಲ್ವ, ಅದು ಇವಾಗ ಸೀಸನ್ ಅಲ್ಲ, ಸೊ ಒಳ್ಳೇದಲ್ಲ ಅದನ್ನು ಕೊಡೋದು. ಅದಕ್ಕೆ ಇದನ್ನು ತೊಗೊಂಡು ಬಂದಿದ್ದರು. ಇದು ಏನೋ ಸಣ್ಣದು ವಾಟರ್ ಮಿಲನ್ ಅಂತಾರಲ್ವ, ಅದೇನು ಹೆಸರು ಗೊತ್ತಿಲ್ಲ ನನಗೆ. ಸೊ ಅದನ್ನು ತೊಗೊಂಡು ಬಂದಿದ್ದರು, ಕಟ್ ಮಾಡಿಬಿಟ್ಟು ಕೊಟ್ಟೆ ಎಲ್ರಿಗೂ. Thank you so much.